Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಬೆಳ್ಳಂ ಬೆಳಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಭರ್ಜರಿ ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಗುಡ್ ನ್ಯೂಸ್ ತಿಳ್ಕೋಬೇಕು ಅಂತ ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ? ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ Subscribe ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Then all option ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ Subscribe ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ರೆ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಆಲ್ರೆಡಿ ಹದಿನೈದನೇ ಕಂತಿನ ಹಣ ಜಮಾ ಆಗಿದೆ. ಅದರಲ್ಲಿ ಇವಾಗ ಏನಂತ ಅಂದ್ರೆ ಸರ್ಕಾರದವರು ಸ್ಪಷ್ಟನೆಯನ್ನ ಕೊಟ್ಟಿರೋ ಪ್ರಕಾರ ಎಪ್ಪತ್ತು ಪರ್ಸೆಂಟ್ ಫಲಾನುಭವಿಗಳ ಖಾತೆಗಳಿಗೆ ಹಣ ಜಮಾ ಆಗಿದೆ ಅಂತೆ. ಕೆಲವೊಬ್ರು ಖುಷಿಯಿಂದ ನಾವು ರಿಸೀವ್ ಮಾಡ್ಕೊಂಡ್ರಿ ಅಂತ ಹೇಳ್ತಾರೆ, ಇನ್ನ ಕೆಲವೊಬ್ರು ಏನ್ ಮಾಡ್ತಾರೆ, ನಮ್ಗಿನ್ನೂ ಹಣ ಬಂದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಏನಂತ ಅಂದ್ರೆ ಇನ್ನೂ ಕೂಡ ಎಪ್ಪತ್ತು ಪರ್ಸೆಂಟ್ ಹೋಗಿರುವಂತದ್ದು, ಇನ್ನ ಉಳಿದಂತಹ ಫಲಾನುಭವಿಗಳಿಗೆ ಆದಷ್ಟು ಶೀಘ್ರದಲ್ಲಿ ನಾವು ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ ಇವಾಗ ನೀವು ಬ್ಯಾಂಕ್ ಖಾತೆಗಳನ್ನ ಕೊಟ್ಟಿರ್ತೀರಾ ಅಲ್ವಾ, ಸೊ ಅವಾಗ ಏನಾಗುತ್ತೆ, ನಿಮಗೆ ಒಂದು ಐದರಿಂದ ಆರು ಕಂತಿನ ಹಣ ಬಂದಿರುತ್ತೆ, ನೆಕ್ಸ್ಟ್ ನಿಮಗೆ ಹಣ ಬಂದಿರೋದಿಲ್ಲ. ಸೊ ಅವಾಗ ಏನ್ ಅನ್ಸುತ್ತೆ ನಿಮಗೆ, ನಾವು ಕೊಟ್ಟಿರುವಂತಹ ಬ್ಯಾಂಕ್ ಅಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದೆಯಾ? ಸೊ ಯಾಕೆಂತಂದ್ರೆ ಮೊದಲು ಹಣ ಬಂತು, ಇವಾಗ ಹಣ ಬರ್ತಿಲ್ಲ. ಸೊ ಈ ಒಂದು ಬ್ಯಾಂಕ್ ಅನ್ನ ಏನಾದರೂ ಚೇಂಜ್ ಮಾಡ್ಬೇಕಂತ ಕೆಲವೊಬ್ರು ಏನ್ ಮಾಡ್ತೀರಾ ಅಂತ ಅಂದ್ರೆ ನ್ಯೂಸ್ ಗಳನ್ನ ನೋಡ್ಬಿಟ್ಟು ಏನಂತ ಅಂದ್ರೆ ಇವಾಗ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡಿಸಿದ್ರೆ ಆದಷ್ಟು ಬೇಗ ಬರುತ್ತೆ ಅಮೌಂಟ್ ಅಂತ ಹೇಳ್ತಾರೆ. ಸೊ ಅಲ್ಲಿ ಓಪನ್ ಮಾಡ್ಸೋಣ ಅಂತ ಅನ್ಕೊಳ್ತೀರಾ. ಏನಂತ ಅಂದ್ರೆ ಇವಾಗ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿಸಿದ್ರೆ ಆದಷ್ಟು ಬೇಗ ಅಮೌಂಟ್ ಏನೋ ಬರುತ್ತೆ, ಯಾವುದೇ ರಿಸ್ಕ್ ಇಲ್ದಲೆ ಒಪ್ಕೊಳ್ಳೋಣ. ಬಟ್ ಇವಾಗ ನೀವು ಏನ್ ಕೊಟ್ಟಿರ್ತೀರಾ ಖಾತೆಗಳನ್ನ, ಸೊ ಆ ಒಂದು ಖಾತೆಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಚೇಂಜ್ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂತಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಲ್ಲಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಇಲ್ಲಿ ಏನೇ ಪ್ರಾಬ್ಲಮ್ ಆಗಿದ್ರು ಕೂಡ ನಮ್ಮ ಸರ್ಕಾರದ ಕಡೆಯಿಂದನೇ ಹಾಕ್ತಿರುವಂತದ್ದು. ಸೊ ಹಾಗಾಗಿ ಫಲಾನುಭವಿಗಳು ಯಾರು ಕೂಡ ಬ್ಯಾಂಕ್ ಖಾತೆಗಳನ್ನ ಚೇಂಜ್ ಮಾಡೋದಕ್ಕೆ ಹೋಗಬೇಡಿ. ಇದೇ ತಿಂಗಳ ಕೊನೆ ಒಳಗಡೆ ನಿಮಗೆ ಏನು ಡಿಸೆಂಬರ್ ತಿಂಗಳ ಕೊನೆ ಒಳಗಡೆ ಯಾವುದೇ ಒಂದು ಕಂತಿನ ಹಣ ನಿಮಗೆ ಬ್ಯಾಲೆನ್ಸ್ ಉಳ್ಕೊಂಡಿದ್ರೆ ಅಂತ ಅಂದ್ರೆ ಪೆಂಡಿಂಗ್ ಉಳ್ಕೊಂಡಿದ್ರೆ ಆ ಒಂದು ಹಣವನ್ನು ನಿಮ್ಮ ಖಾತೆಗಳಿಗೆ ನೇರವಾಗಿ ಜಮಾ ಮಾಡ್ತೀವಿ, ಯಾವುದೇ ಪ್ರಾಬ್ಲಮ್ ಇದ್ರು ನಾವು ಸಾಲ್ವ್ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನೀವೇನಾದ್ರೂ ಅಕೌಂಟ್ ಅನ್ನ ಚೇಂಜ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಚೇಂಜ್ ಮಾಡೋದಕ್ಕೆ ಹೋಗಬೇಡಿ. ಇವಾಗ ಏನಂತ ಅಂದ್ರೆ ನೀವು ನಾಲ್ಕೈದು ಅಕೌಂಟ್ಗಳನ್ನ ಮಾಡ್ಕೊಂಡ್ರೆ ಸರ್ಕಾರಕ್ಕೆ ಕನ್ಫ್ಯೂಷನ್ ಆಗ್ಬಿಡುತ್ತೆ. ಯಾಕೆಂತಂದ್ರೆ ಎಲ್ಲದಕ್ಕೂ ಕೂಡ ಆಧಾರ್ ಲಿಂಕ್ ಆಗೇ ಆಗಿರುತ್ತೆ. ಸೊ ಹಾಗಾಗಿ ಯಾವ ಖಾತೆಗಳಿಗೆ ಹಾಕೋಣ ಅಂತ ಅನ್ಕೊಳ್ತಾರೆ. ಅಕಸ್ಮಾತ್ ಒಂದು ಖಾತೆಗೆ ಹಾಕಿದ್ರೆ ನೀವು ಇನ್ನೊಂದು ಖಾತೆಯನ್ನ ಚೆಕ್ ಮಾಡಿರ್ತೀರಾ. ಸೊ ಹಾಗಾಗಿ ಹಣ ಬಂದಿಲ್ಲ ಅಂತ ಅನ್ಕೊಳ್ತೀರಾ. ಯಾವುದೇ ರೀತಿ ಪ್ರಾಬ್ಲಮ್ ಬೇಡ. ಇವಾಗ ಏನ್ ಖಾತೆಗಳನ್ನ ಕೊಟ್ಟಿದ್ದೀರಾ ಸೊ ಅದೇ ಖಾತೆಯಲ್ಲಿ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಅಂಡ್ ನಿಮಗೆ ಏನಾದ್ರೂ ಪೆಂಡಿಂಗ್ ಉಳ್ಕೊಂಡಿದ್ರೆ ಇವಾಗ ಹತ್ತು ಕಂತು ಬಂದ್ಬಿಟ್ಟು ಇನ್ನ ಐದು ಕಂತು ಬಂದಿಲ್ಲ, ಅಥವಾ ಹನ್ನೆರಡು ಕಂತು ಬಂದ್ಬಿಟ್ಟು ಇನ್ನ ಮೂರು ಕಂತು ಬಂದಿಲ್ಲ. ಸೊ ಈ ರೀತಿ ಏನೇ ಪ್ರಾಬ್ಲಮ್ ಇದ್ರು ಕೂಡ ಡಿಸೆಂಬರ್ ಕೊನೆ ಒಳಗಡೆ ನಿಮ್ಗೆ ಎಷ್ಟೇ ಪೆಂಡಿಂಗ್ ಇದ್ರು ಕೂಡ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ಹೇಳಿದ್ದಾರೆ ಅಂತಾನೆ ಅನ್ಬೋದು. ಕಾಂಗ್ರೆಸ್ ಸರ್ಕಾರ ಮಾತ್ರ ಇಲ್ಲಿ ಈ ರೀತಿಯಾದಂತಹ ಒಂದು ಅಮೌಂಟ್ ಅನ್ನ ನೀಡ್ತಿರುವಂತದ್ದು. ಸೊ ಇದರಿಂದ ಎಷ್ಟು ಉಪಯೋಗ ಆಗಿದೆ ಅಂತ ಅಂದ್ರೆ ಗದಗ ಜಿಲ್ಲೆಯಲ್ಲಿ ಏನ್ ಮಾಡಿದ್ದಾರೆ ಅಂತ ಅಂದ್ರೆ ತನ್ನ ಅತ್ತೆ ಸೊಸೆ ಸೇರ್ಕೊಂಡು ಹಣವನ್ನ ಕೂಡಿಟ್ಟು ಏನ್ ಮಾಡ್ತಿದ್ದಾರೆ, ಇಲ್ಲಿ ಬೋರ್ವೆಲ್ ಅನ್ನ ಕೊಡ್ಸಿದ್ದಾರೆ ವ್ಯವಸಾಯಕ್ಕೋಸ್ಕರ ಅಂತಾನೆ ಹೇಳ್ಬೋದು. ಸೊ ಅವಾಗೆಲ್ಲ ಹೇಳೋರು ಅತ್ತೆ ಕೊಡ್ತೀರಾ ಸೊಸೆ ಕೊಡ್ತೀರಾ, ಸೊ ಇಲ್ಲಿ ಜಗಳ ಉಂಟಾಗುತ್ತೆ ಹಾಗೆ ಹೀಗೆ ಅಂತ. ಇಲ್ಲಿ ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು ಹಣವನ್ನ ಕೂಡಿಟ್ಟು ಏನ್ ಮಾಡಿದ್ದಾರೆ, ಬೋರ್ವೆಲ್ ಅನ್ನ ಕೊಡ್ಸಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ರೀತಿ ಒಂದೊಂದು ಸಂಗತಿಗಳನ್ನ ಕೇಳಿದಾಗ ತುಂಬಾನೇ ಖುಷಿ ಆಗುತ್ತೆ ಅಂತಾನೆ ಅನ್ಬೋದು. ಇನ್ನ ಕೆಲವೊಂದ್ ಕಡೆ ಏನ್ ಮಾಡ್ತಿದ್ದಾರೆ, ಮಹಿಳೆಯರು ನಮ್ಮ ಖಾತೆಗಳಿಗೆ ಹಣ ಬಂದಿಲ್ಲ ಅಂತ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಆಲ್ರೆಡಿ ಎರಡು ತಿಂಗಳಾಯ್ತು ನಮ್ಮ ಖಾತೆಗಳಿಗೆ ಹಣ ಬರ್ತಿಲ್ಲ ಅಂತ. ಸ್ವಲ್ಪ ವೇಟ್ ಮಾಡಿ, ಸರ್ಕಾರದ ಕಡೆಯಿಂದ ಇದ್ದಂತಹ ಇಶ್ಯೂಸ್ನೆಲ್ಲ ನಾವು ಕ್ಲಿಯರ್ ಮಾಡಿ ಡಿಸೆಂಬರ್ ಕಳೆಯೋ ಅಷ್ಟರಲ್ಲಿ ನಿಮಗೆ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರೋದ್ರಿಂದ ಯಾವುದೇ ರೀತಿ ಟೆನ್ಷನ್ ತಗೊಳ್ಳುವಂತಹ ಅವಶ್ಯಕತೆ ಇಲ್ಲ. ಕಾಮನ್ ಆಗಿ ಒಂದ್ ಎರಡ್ ಸಾವಿರ ಎರಡ್ ಸಾವಿರ ಆಗ್ತಾ ಇದ್ರು. ಸೊ ಪೆಂಡಿಂಗ್ ಹಣ ಟೋಟಲ್ ಆಗಿ ನಿಮಗೆ ಎಷ್ಟು ಕಂತಿನ ಹಣ ಬಂದಿಲ್ಲ, ಸೊ ಐದು ಕಂತು ಬಂದಿಲ್ಲ ಅಂದ್ರೆ ಹತ್ತು ಸಾವಿರ. ಸೊ ಈ ರೀತಿ ಬಂದ್ರು ಬರೋದು ಹೇಳೋದಕ್ಕಾಗೋದಿಲ್ಲ. ಆಲ್ರೆಡಿ ಮೂವತ್ತು ಸಾವಿರವನ್ನ ಕಾಂಗ್ರೆಸ್ ಸರ್ಕಾರ ನೀಡಿದೆ ಅಂತಾನೆ ಹೇಳ್ಬೋದು ಹದಿನೈದನೇ ಕಂತಿನ ಹಣ ಅಂತ. ನೆಕ್ಸ್ಟ್ ಇಲ್ಲಿ ಕನ್ಫ್ಯೂಷನ್ ಇರ್ಬೋದು, ಈ ಹದಿನೈದನೇ ಕಂತಿನ ಹಣ ಯಾವ ತಿಂಗಳ ಹಣ ಅಂತ. ಸೊ ಹದಿನೈದನೇ ಕಂತಿನ ಹಣ ಬಂದ್ಬಿಟ್ಟು ಅಕ್ಟೋಬರ್ ತಿಂಗಳ ಹಣ, ಹದಿನಾರನೇ ಕಂತಿನ ಹಣ ಬಂದ್ಬಿಟ್ಟು ನವೆಂಬರ್ ತಿಂಗಳ ಹಣ, ಇನ್ನು ಹದಿನೇಳನೇ ಕಂತಿನ ಹಣ ಅಂತ ಅಂದ್ರೆ ನಾವು ಈ ತಿಂಗಳು ಡಿಸೆಂಬರ್ ಏನಿದೆ ಸೊ ಈ ಒಂದು ತಿಂಗಳ ಹಣ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಎಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇಷ್ಟ ಆಗಿದ್ರೆ Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಫಾಲೋ Subscribe ಮಾಡ್ಕೊಂಡಿಲ್ಲ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.